ಆಗಲೇಬೇಕು, ಆಗಲೇಬೇಕು. ಕೌನ್ಸಿಲಿಂಗ್ ಆಗೋವರೆಗೂ, ಕೌನ್ಸಿಲಿಂಗ್ ಆಗೋವರೆಗೂ.
ಬೇಕೇ ಬೇಕು, ಬೇಕೇ ಬೇಕು. We want, we want justice, we want justice.
ನಾ ಲತಾ ವಿಜಯನವರ ತಂದು ಮಾತಾಡೋದ್ರಿ. ನಾನು GFGC ಹುಕ್ಕೇರಿಯಲ್ಲಿ 15 ವರ್ಷ ಏನು ಮಾಡಿದೇನೆ ರೀ, ಸರ್ವಿಸ್ ಮಾಡಿದೇನೆ ರೀ. ಆದರೂ 15 ವರ್ಷದೊಳಗೆ ಏನಾಗ್ತೈತೆ ರೀ, ವರ್ಷ ವರ್ಷ ಕೌನ್ಸ್ಲಿಂಗ್ ಕರಿತೀರಿ. 10 ವರ್ಷ ರೀ ನಮ್ಮದು ಕೆಲಸ ಗ್ಯಾರಂಟಿ ಐತಿ ಅನ್ನೋದೊಂದು ನಮಗೆ ಗ್ಯಾರಂಟಿ ಇರ್ತೈತೆ 10 ತಿಂಗಳು ರೀ. ಆದ್ರೆ ಈ ಸಲ ಏನಾಗೈತೆ ರೀ, ಕೌನ್ಸ್ಲಿಂಗ್ ನಡೆಸ್ಲಿಲ್ಲ ರೀ. ಇದು ಹೊಸ ಹೊಸ ಅಪಾಯಿಂಟ್ಮೆಂಟ್, ನ್ಯೂ ಅಪಾಯಿಂಟ್ಮೆಂಟ ಮತ್ತು ಅದಾಲತ್ ಟ್ರಾನ್ಸ್ಫರ್, ಈ ಎರಡು ಕಾರಣಗಳಿಂದ ಏನಾಗೈತೆ ರೀ, 10 ವರ್ಷ ಅಲ್ದ ಅವ್ರು ಏನು ಮಾಡಿದರು, ವರ್ಷ ವರ್ಷ ಕೌನ್ಸ್ಲಿಂಗ್ ಏನು ಕರೀತಾರೆ ಅನ್ನೋದು ನಾವು ದಾರಿ ಕಾಯ್ಕೊಂಡು ಕುಂತಿದ್ವಿ. ಆದ್ರೆ ಸುಧಾಕರ್ ಸರ್ ಅವ್ರು ಏನು ಮಾಡಿದರು, ತಾತ್ಕಾಲಿಕವಾಗಿ ಅತಿಥಿ ಉಪನ್ಯಾಸಕರನ್ನು ಮುಂದುವರಿಸಲಾಗಿದೆ. ಅದಕ್ಕಂದ್ರೆ ಟೆಕ್ನಿಕಲ್ ಪ್ರಾಬ್ಲಮ್ ಏನಪ್ಪ ಅಂದ್ರೆ, ಫಸ್ಟ್ ಸ್ಟಾರ್ಟಿಂಗನ್ನು ಅದಾಲತ್ ಟ್ರಾನ್ಸ್ಫರ ಅಥವಾ ಈ ನ್ಯೂ ಅಪಾಯಿಂಟ್ಮೆಂಟ್ ಇದನ್ನೆಲ್ಲ ಮಾಡ್ಕೊಂಡ್ರೆ ನಮ್ಮ ಪರಿಸ್ಥಿತಿ ಬೀದಿಗೆ ಬರ್ತಾ ಇದ್ದಿರಲಿಲ್ಲ. ಆದ್ರೆ ಅವ್ರ ಟೆಕ್ನಿಕಲ್ ಪ್ರಾಬ್ಲಮ್ ನಮ್ಮ ಜೀವನಕ್ಕೆ ಕುತ್ತು ತಂದುಬಿಟ್ಟೈತ್ರಿ. ನಡುವೆ ನಡಿ ನೀರಿನೊಳಗೆ ಕೈ ಬಿಟ್ಟಂಗೆ ಆಗಿಬಿಟ್ಟೈತ್ರಿ ಸರ್ಕಾರ ನಮ್ಗೆ. ಈ ರೀತಿ ನಮ್ಗೆ ನಾನು ನನ್ನ ಗಂಡ ಇಬ್ಬರು ಅತಿಥಿ ಉಪನ್ಯಾಸಕರಾಗಿ ಒಂದೇ ಕಾಲೇಜಿನಲ್ಲಿನ ಕೆಲಸ ಮಾಡಕತ್ತಿದ್ದೇವೆ. ಈ ಎರಡು ಟ್ರಾನ್ಸ್ಫರ್ದಿಂದಾಗಿ ಇಬ್ಬರು ಏನಾಗಿದೆ, ಹೊರಗೆ ಬಿದ್ದಿದ್ದೇವೆ. ಈಗ ನಮಗೆ ಮೂರು ಜನ ಮಕ್ಕಳಿದ್ದ ಅವರು ಸ್ಕೂಲ್ ಫೀಸ್ ಸುದ ಕಟ್ಟೋಕ್ಕಾಗವತ್ರಿ. ಅಂಥ ಒಂದು ಪರಿಸ್ಥಿತಿ ಬಂದು ಒದಗೈತಿ. ಇದಕ್ಕೆಲ್ಲ ಕಾರಣ ಯಾರಪ್ಪ ಅಂದ್ರೆ ಸರ್ಕಾರನೇ ಕಾರಣ. ಇದಕ್ಕೆ ನಮ್ಮದೇನು ಇದ ಇಲ್ಲ. ಯಾಕಂದ್ರೆ ನಾವು ಸೆಟ್ ನೆಟ್ಟು ಮಾಡ್ಕೊಂಡಿದ್ದೇವೆ, MPhil ಮಾಡ್ಕೊಂಡಿದ್ದೇವೆ, MA ಮಾಡ್ಕೊಂಡಿದ್ದೇವೆ. ಸರ್ಕಾರ ಏನು ಸವಾಲು ಹಾಕೈತಲ್ಲ, ಆ ಎಲ್ಲ ಸವಾಲುಗಳನ್ನು ನಾವು ಎದುರಿಸಿದ್ದೇವೆ. ಆದರೆ ಈ ಸರ್ಕಾರದ ಟೆಕ್ನಿಕಲ್ ಪ್ರಾಬ್ಲಮ್ದಿಂದ ನಮಗೆ ಪ್ರಾಬ್ಲಮ್ ತಂದಿಟ್ಟಿದ್ದಾರೆ. ಇದು ನನ್ನ ಒಬ್ಬಳ ಒಂದು ದುಃಖ ಅಲ್ಲ, ಇದು ಎಷ್ಟೋ 1200 2000 ಜನ ಏನು ಹೊರಗೆ ಬಿದ್ದಿದಾರಲ್ಲ, ಅವರೆಲ್ಲರ ದುಃಖನೂ ಕೂಡ ಹೌದು ಅನ್ನುವಂಥದ್ದು. ಬೇಡಿಕೆ ಏನಪ್ಪ ಅಂದ್ರೆ, ವರ್ಷ ವರ್ಷ ಏನು ಕೌನ್ಸಿಲಿಂಗ್ ಮಾಡ್ತಿದ್ರಲ್ಲ, ಮೆರಿಟ್ ಪ್ರಕಾರ ಸ್ಟೇಟ್ ಲೆವೆಲ್ ಮೆರಿಟ್ ತೆಗಿತಿದ್ರು. ಆ ಒಂದು ಸ್ಟೇಟ್ ಲೆವೆಲ್ ಮೆರಿಟ್ ತೆಗೆದ್ರೆ ನಮಗೆಲ್ಲರಿಗೂ ನ್ಯಾಯ ಸಿಗ್ತೈತೆ ರೀ. ಅದನ್ನು ಮಾಡಲಿಲ್ಲ ಅಂದ್ರೆ ಈಗ ಏನಾಗೈತೆ ರೀ, ಅವರು ಕಂಟಿನ್ಯೂಷನ್ ಕೊಟ್ಟಂದ್ರೆ ಕ್ವಾಲಿಫೈಡ್ ಇದ್ದಾರ ಹೊರಗೆ ಬಿದ್ದೇವಿ, ಅನ್ಕ್ವಾಲಿಫೈಡ್ ಇದ್ದಾರ ಒಳಗೆ ಹೋಗಿದ್ದಾರೆ. ನಾವು 15 ವರ್ಷ ಸರ್ವಿಸ್ ಮಾಡಿದ್ರು, ಎಲ್ಲ ಕ್ವಾಲಿಫೈಡ್ ಇದ್ದರು ಈಗ ಹೊರಗಿದ್ದೀವಿ. ಆದ್ರೆ ಈಗ ಜನರಲ್ ಕೌನ್ಸಿಲಿಂಗ್ ಶೀಘ್ರದಲ್ಲಿ ಆಗ್ಬೇಕು ರೀ. ನಮ್ಮ ಒಂದು ಆರ್ಥಿಕ ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ನಿಂತೈತೆ ಅಂದ್ರೆ, ಈಗ ಹುಡುಗರ ಸ್ಕೂಲ್ ಫೀಸ್ ಸುದ ಕಟ್ಟೋಕ್ಕಾಗತ್ತಿಲ್ಲ. ನಂದು 7 ವರ್ಷದ ಮಗಳಿದಾಳೆ, ನೀ ಯಾಕೆ ಕಾಲೇಜ್ಗೆ ಹೊಂಟಿಲ್ಲ ಅನ್ನುವಂಥ ಪ್ರಶ್ನೆ ಬರಾಕೈತ್ರಿ. ನೀ ದಿನ ದಿನ ಹೋಗ್ತಿದ್ದಿ ಮಮ್ಮಿ, ನಮ್ಕಿಂತ ಮೊದಲು ಹೋಗ್ತಿದ್ದಿ, ಈಗ ಯಾಕೆ ಕಾಲೇಜ್ಗೆ ಹೊಂಟಿಲ್ಲ ನೀನು ಅಂತಂದು ಅಂದ್ರೆ ಅದಕ್ಕೆ ಆನ್ಸರ್ ಏನು ಮಾಡ್ಬೇಕು ಅನ್ನೋದು ನಮಗೆ ಗೊತ್ತಾಗಕತ್ತಿಲ್ಲ. ಇಂಥ ಒಂದು ಪರಿಸ್ಥಿತಿ ಬಂದಾಗಿದೆ. ಲತಾ ವಿಜಯನವರ್, GFGC ಹುಕ್ಕೇರಿಯಲ್ಲಿ ಕೆಲಸ ಮಾಡಕತ್ತಿದ್ದೇವೆ.